ಎಲ್ರಿಗೂ ನಮಸ್ಕಾರ, ನಿಮಗೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಆರೋಗ್ಯಕ್ಕೆ ತುಂಬಾನೇ ಉಪಯುಕ್ತವಾದ ಹಾಗಲಕಾಯಿ ಜ್ಯೂಸ್ ರೆಸಿಪಿ ಹೇಗೆ ಮಾಡೋದಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಲಕಾಯಿ ಅಂದ್ರೆ ಹಲವರಿಗೆ ಇಷ್ಟಾನೇ ಆಗೋದಿಲ್ಲ, ಆದ್ರೆ ಇದು ನಮ್ಮ ದೇಹಕ್ಕೆ ತುಂಬಾನೇ ಅತ್ಯುತ್ತಮವಾದ ಔಷಧಿ ಅಂತಾನೆ ಹೇಳ್ಬೋದು. ವಿಶೇಷವಾಗಿ ಶುಗರ್ ಇರುವವರಿಗೆ ಹಾಗಲಕಾಯಿ ಜ್ಯೂಸ್ ಒಂಥರ ರಾಮಬಾಣ ಇದ್ದ ಹಾಗೆ. ಹಾಗಾದ್ರೆ ಹೇಗ್ ಮಾಡೋದಂತ ನೋಡೋಣ ಬನ್ನಿ. ಇಲ್ಲಿ ನಾನು 7ರಿಂದ 8 ಹಾಗಲಕಾಯಿನ ತಗೊಂಡಿದ್ದೀನಿ. ಮೊದಲಿಗೆ ನಾವಿಲ್ಲಿ ಹಾಗಲಕಾಯಿನ ಮುಂದ್ಗಡೆದು ಮತ್ತೆ ಹಿಂದ್ಗಡೆ ಇರೋದನ್ನ ತೆಗೆದ್ಬಿಡ್ಬೇಕು. ಮತ್ತೆ ಇವಾಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು ಹಾಗಲಕಾಯಿನ. ಸ್ನೇಹಿತರೆ, ಹಾಗಲಕಾಯಿ ಜ್ಯೂಸ್ ಕುಡಿಯೋದ್ರಿಂದ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನ ಕಡಿಮೆ ಮಾಡುತ್ತೆ. ಇದರಿಂದ ಶುಗರ್ ಇರುವವರಿಗೆ ತುಂಬಾನೇ ಉಪಯೋಗ ಇದೆ. ಮತ್ತೆ ಹೊಟ್ಟೆ ನೋವು, ಅಜೀರ್ಣ, ಗ್ಯಾಸ್ಟ್ರಿಕ್ ಸಮಸ್ಯೆಗಳನ್ನ ಕಡಿಮೆ ಮಾಡುತ್ತೆ. ಮತ್ತೆ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಿಸುತ್ತೆ. ದೇಹಕ್ಕೆ ಬೇಕಾದ ವಿಟಾಮಿನ್ ಮತ್ತು ಖನಿಜಗಳನ್ನ ನೀಡುತ್ತೆ. ಹಾಗಲಕಾಯಿ ಜ್ಯೂಸ್ ಕುಡಿಯೋದ್ರಿಂದ ಕೊಬ್ಬನ್ನ ಕರಗಿಸುತ್ತೆ ಮತ್ತೆ ದೇಹವನ್ನ ಫಿಟ್ ಇಟ್ಕೊಳ್ಳೋಕೆ ಸಹಾಯ ಕೂಡ ಮಾಡುತ್ತೆ. ತಿಂಗಳಲ್ಲಿ ಒಂದು 2ರಿಂದ 3 ಸಾರಿ ಆದ್ರೂ ಹಾಗಲಕಾಯಿ ಜ್ಯೂಸ್ನ ಈ ರೀತಿಯಲ್ಲಿ ಮಾಡ್ಕೊಂಡು ಕುಡಿದ್ರೆ ನಾವು ತುಂಬಾನೇ ಆರೋಗ್ಯವಾಗಿ ಇರ್ಬೋದು. ಮತ್ತೆ ಶುಗರ್ ಇರೋರು ಇದನ್ನ ವಾರದಲ್ಲಿ ಒಂದು 2ರಿಂದ 3 ಸಾರಿ ಆದ್ರೂ ಈ ಜ್ಯೂಸ್ನ ಕುಡಿಬೇಕು. ಶುಗರ್ ಕಂಟ್ರೋಲ್ಗೆ ಬರುತ್ತೆ ಜ್ಯೂಸ್ ಕುಡಿಯೋದ್ರಿಂದ. ಈಗ ನಾವು ಇದ್ರೊಳಗಿರುವ ಬೀಜನ ತೆಗಿತಾ ಇದ್ದೀನಿ. ಬೀಜನ ಸಪ್ರೇಟ್ ಆಗಿ ತೆಗೆದ್ಬಿಡಿ. ಇವಾಗ ಗ್ಯಾಸ್ ಮೇಲೆ ಒಂದು ಪಾತ್ರೆನ ಇಟ್ಟಿದ್ದೀನಿ. ಇದರಲ್ಲಿ ಒಂದು ಗ್ಲಾಸ್ ಆಗುವಷ್ಟು ನೀರನ್ನ ಹಾಕ್ತಾ ಇದ್ದೀನಿ. ಮತ್ತೆ ಇವಾಗ ಕಟ್ ಮಾಡಿರುವ ಹಾಗಲಕಾಯಿನ ಹಾಕ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಒಂದು ಸ್ಪೂನ್ ಆಗುವಷ್ಟು ಉಪ್ಪನ್ನ ಬೆರೆಸ್ತಾ ಇದ್ದೀನಿ. ಮತ್ತೆ ಇದನ್ನ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. 10 ನಿಮಿಷ ಆದ್ರೂ ಇದನ್ನ ಕುದಿಸ್ಬೇಕು. ಲೋ ಫ್ಲೇಮಲ್ಲಿ ಇಟ್ಟು ಇದನ್ನ 10 ನಿಮಿಷದವರೆಗೂ ಕುದಿಸಿ. ಇವಾಗ 10 ನಿಮಿಷ ಆದ್ಮೇಲೆ ಇದನ್ನ ಒಂದು ಲೋಟದಲ್ಲಿ ಹಾಕ್ತಾ ಇದ್ದೀನಿ, ಸೋಸ್ಕೊಳ್ತಾ ಇದ್ದೀನಿ ಹಾಗಲಕಾಯಿ ನೀರನ್ನ. ನಾವು ಹಾಗಲಕಾಯಿ ಕುದಿಸ್ಬಿಟ್ಟು ಇದ್ರ ನೀರನ್ನ ಸಪ್ರೇಟಾಗಿ ತೆಗ್ದಿರ್ತೀವಿ. ಈ ಹಾಗಲಕಾಯಿಂದ ನಾವು ಪಲ್ಯ ಮಾಡ್ಬೋದು, ಮತ್ತೆ ಗ್ರೇವಿ ಕೂಡ ಮಾಡ್ಬೋದು. ಇವಾಗ ಹಾಗಲಕಾಯಿಂದ ನೀರ್ ತೆಗೆದಾಕಿದೆ. ಒಂದು ಗ್ಲಾಸ್ ನೀರ್ ತೆಗ್ದಿದ್ದೀನಿ ಹಾಗಲಕಾಯಿಂದ. ಇವಾಗ ಒಂದು ಗ್ಯಾಸ್ ಮೇಲೆ ಒಂದು ಪಾತ್ರೆನ ಇಟ್ಟು ಇದಕ್ಕೆ hagalakayi rasana, ಹಾಗಲಕಾಯಿ ಕುದಿಸಿರುವ ನೀರನ್ನ ಇದರಲ್ಲಿ ಹಾಕೊಳ್ತಾ ಇದ್ದೀನಿ. ಮತ್ತೆ ಇದರಲ್ಲಿ ನಾವು ಇವಾಗ ಜೀರಿಗೆನ ಹಾಕ್ತಾ ಇದ್ದೀನಿ. ಜೀರಿಗೆನ ಕೈಯಿಂದ ತಿಕ್ಕಿ ಹಾಕ್ಬೇಕು, ಅಂದ್ರೆ ಸ್ವಲ್ಪ ವಾಸನೆ ಬರ್ಬೇಕು, ಅದಕ್ಕೋಸ್ಕರ ತಿಕ್ಕಿ ಹಾಕ್ತಾ ಇದ್ದೀನಿ. ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಮತ್ತೆ ಸ್ವಲ್ಪ ಕೊತ್ತಂಬರಿ ಕೂಡ ಬೆರೆಸ್ತಾ ಇದ್ದೀನಿ. ಇದರಲ್ಲಿ ಒಂದು 5 ನಿಮಿಷದವರೆಗೂ ಲೋ ಫ್ಲೇಮಲ್ಲಿ ಇಟ್ಟು ಇದನ್ನ ಕುದಿಸ್ಕೋಬೇಕು. ಸ್ನೇಹಿತರೆ, ಈ ಹಾಗಲಕಾಯಿ ಜ್ಯೂಸ್ನ ಯಾರು ಕುಡಿಬಾರ್ದು ಅಂತ ಹೇಳಿದ್ರೆ ಗರ್ಭಿಣಿಯರು ಈ ಹಾಗಲಕಾಯಿ ಜ್ಯೂಸ್ನ ಕುಡಿಯೋಕ್ ಹೋಗ್ಬಾರ್ದು. 5 ನಿಮಿಷ ಕುದಿಸಿದ ಮೇಲೆ ಇದನ್ನ ಒಂದ್ ಗ್ಲಾಸಲ್ಲಿ ಹಾಕೊಂಡ್ಬಿಡೋಣ.
ಮತ್ತೆ ಮಗುವಿಗೆ ಹಾಲುಣಿಸುವ ತಾಯಂದಿರು ಕೂಡ ಈ ಹಾಗಲಕಾಯಿ ಜ್ಯೂಸ್ನ ಜಾಸ್ತಿ ಕುಡಿಬಾರ್ದು, ಯಾಕಂದ್ರೆ ಮಗುವಿಗೆ ಅಸಮಾಧಾನ ಉಂಟಾಗಬಹುದು. ಜ್ಯೂಸ್ನ ಯಾವಾಗ್ಲೂ ಖಾಲಿ ಹೊಟ್ಟೆಯಲ್ಲೇ ತಗೊಳ್ಬೇಕು, ಮತ್ತೆ ಜಾಸ್ತಿ ಕೂಡ ತಗೊಳಕ್ ಹೋಗ್ಬಾರ್ದು. ಮತ್ತೆ ಶುಗರ್ ಇರೋರು ಪ್ರತಿ 2ರಿಂದ 3 ದಿನಕ್ಕೊಮ್ಮೆ ಅರ್ಧ ಗ್ಲಾಸ್ ಇದನ್ನ, ಮತ್ತೆ ಹೆಚ್ಚು ಕುಡಿದ್ರೆ ಏನಾಗುತ್ತೆ ಅಂದ್ರೆ ಹೊಟ್ಟೆ ನೋವು ಉಂಟಾಗುತ್ತೆ, ಅಜೀರ್ಣ ಅಥವಾ ಅತಿಯಾದ ಶುಗರ್ ಕಡಿತ ಕೂಡ ಸಮಸ್ಯೆ ಉಂಟಾಗ್ಬೋದು. ಅದಕ್ಕೋಸ್ಕರ ಈ ಹಾಗಲಕಾಯಿ ಜ್ಯೂಸ್ನ ಜಾಸ್ತಿನೂ ಕುಡಿಬಾರ್ದು ಮತ್ತೆ ಕಡಿಮೆನೂ ಕೂಡ ಕುಡಿಬಾರ್ದು. ಅಂದಾಜು ಮಾಡ್ಕೊಂಡು ಇದನ್ನ ಹಾಗಲಕಾಯಿ ಜ್ಯೂಸ್ನ ಕುಡಿಬೇಕು. ನಾವು ಮನೆಯಿಂದ ಏನಾದ್ರೂ ಮೆಡಿಸಿನ್ ತಗೋಬೇಕಾದ್ರೆ ಮೊದ್ಲು ಡಾಕ್ಟರ್ನ ಸಂಪರ್ಕ ಮಾಡಿ ಅವ್ರು ಏನ್ ಹೇಳ್ತಾರೋ ಅದಾದ್ಮೇಲೆ ನಾವು ಆಯುರ್ವೇದ ಮೆಡಿಸಿನ್ಗಳನ್ನ ತಗೊಳ್ಬೇಕು. ನಾವಾಗೆ ನಾವೇ ಡಿಸೈಡ್ ಮಾಡಿ ಯಾವತ್ತೂ ತಗೊಳಕ್ ಹೋಗ್ಬಾರ್ದು. ಮತ್ತೆ ಹಾಗಲಕಾಯಿ ಜ್ಯೂಸ್ ಎಷ್ಟು ಒಳ್ಳೇದಿದೆಯೋ ಅಷ್ಟೇ ಕೂಡ ಹಾನಿ ಕೂಡ ಮಾಡುತ್ತೆ. ಹೇಗಂತ ಹೇಳಿದ್ರೆ ಹಾಗಲಕಾಯಿ ಜ್ಯೂಸ್ನ ಇತಿಮಿತಿಯಲ್ಲಿ ಮಾತ್ರ ತಗೋಬೇಕು. ಜಾಸ್ತಿ ತಗೊಂಡ್ರೆ ಅದ್ರ ಪರಿಣಾಮ ನಮಗೆ ಬೇರೆ ರೀತಿಯಾಗೆ ಇರುತ್ತೆ. ಅದಕ್ಕೋಸ್ಕರ ಯಾವುದು ಕೂಡ ಅತಿ ಆಗ್ಬಾರ್ದು. ಎಷ್ಟು ಮಟ್ಟಿಗೆ ತಗೋಬೇಕು ಅಷ್ಟು ಮಾತ್ರ ತಗೊಳಕ್ ಹೋಗ್ಬೇಕು. ಸ್ನೇಹಿತರೆ, ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಖಂಡಿತ ಕಮೆಂಟಲ್ಲಿ ನಮ್ಗೆ ತಿಳಿಸಿ. ಮತ್ತೆ ನಿಮ್ಗೆ ಯಾವ ರೀತಿಯ ರೆಸಿಪಿ ಬೇಕು ಅಂತಾನೂ ಕೂಡ ನಮಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡೋದನ್ನ ಖಂಡಿತ ಮರಿಬೇಡಿ. ಈ ರೆಸಿಪಿ ತುಂಬಾನೇ ಉಪಯುಕ್ತವಾಗಿದೆ, ಅದಕ್ಕೋಸ್ಕರ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ, ಅವರಿಗೂ ಕೂಡ ಹೆಲ್ಪ್ ಆಗಲಿ. ಮತ್ತೆ ನಿಮ್ಮ ಪ್ರೋತ್ಸಾಹ ನಮಗೆ ಯಾವಾಗಲೂ ಹೀಗೆ ಇರಲಿ, ಯಾಕಂದ್ರೆ ನಿಮ್ಮ ಪ್ರೋತ್ಸಾಹ ನಮಗೆ ತುಂಬಾನೇ ಇಂಪಾರ್ಟೆಂಟು. ನಾವು ಇನ್ನೂ ಹೆಚ್ಚಿನ ವಿಡಿಯೋಗಳು ಮಾಡೋಕ್ಕೆ ಪ್ರೇರೇಪಿಸುತ್ತದೆ ನೀವು ಪ್ರೋತ್ಸಾಹ ಮಾಡೋದ್ರಿಂದ. ಮತ್ತೆ ರುಚಿ ರುಚಿಯಾದ ಅಡಿಗೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.